ಸ್ನೇಹಿತರೆ ನಮಸ್ಕಾರ, CHARTS LEARNING IN Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಂತೂ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡಲ್ಲ. ಕಲಿಬೇಕು ಅನ್ನೋರು 10ನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. ಸೊ ಇವತ್ತಿನ ಮಾರ್ಕೆಟು ತುಂಬ simple and easy market actually ಇವತ್ತು. Because market ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದ್ದೆ ನಾನಿವತ್ತು, ಆ್ಯಕ್ಚುಲಿ ಟಾಪಿಕ್ ಬಂದಾಗ ಏನಕ್ಕೆ ನಾನು ಪುಟ್ ಸೈಡ್ ಟ್ರೇಡ್ ತೊಗೊಂಡು ಎರಡೂ ನಾನು ನಿಮಗೆ ಗೈಡ್ ಮಾಡ್ತೀನಿ. Let's see it on profit or loss. So ಇವತ್ತಿನ ಪ್ರಾಫಿಟ್ ನೋಡೋದಾದರೆ ಆಲ್ಮೋಸ್ಟ್ ಒಂದು ಒಳ್ಳೆ ಪ್ರಾಫಿಟ್ ಆಗಿದೆ. ಸೊ ಇದನ್ನು ಎರಡು ಸಲ ಟ್ರೇಡ್ ಮಾಡಿರೋದು, ಒಂದು ಸಿಂಗಲ್ ಟ್ರೇಡ್ ಅಲ್ಲ ಇದು. ಇದು 2 ಟೈಮ್ಸ್ ಟ್ರೇಡ್ ಮಾಡಿದ್ದೀನಿ ನಾನು. ಎಲ್ಲಿಂದ ಟ್ರೇಡ್ ಮಾಡಿದ್ದೀನಿ, ಹೇಗೆ ಟ್ರೇಡ್ ಮಾಡಿದ್ದೀನಿ, ಅದನ್ನು ಗೈಡ್ ಮಾಡ್ತಾ ಹೋಗ್ತೀನಿ. Let's close the portal. So ಇವತ್ತು ಆ್ಯಕ್ಚುಲಾಗಿ ಟ್ರೇಡ್ ಎಲ್ಲಿತ್ತು, ನಾನು ಎಲ್ಲಿಂದ ಏನಕ್ಕೆ ಟ್ರೇಡ್ನ ಎತ್ಕೊಂಡೆ, ಎರಡೂ ನಾನು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ ನೋಡಿ. ಸೊ ಮಾರ್ಕೆಟ್ ಬಂದು ಇವತ್ತು ಫ್ಲಾಟಿಶ್ ಓಪನ್ ಅಲ್ವಾ. ಸೊ ಮಾರ್ಕೆಟ್ ಬಂದು ಕ್ಲಿಯರ್ ಕಟ್ಟಾಗಿ ಒಂದು ಫ್ಲಾಟಿಶ್ ಓಪನ್ ಇವತ್ತು ಮಾರ್ಕೆಟು. ಸೊ ನಾನು ಅಂದ್ಕೊಂಡಿದ್ದೆ ಸಪೋಸ್ ಮಾರ್ಕೆಟ್ ಏನಾದರೂ ಕೆಳಗಡೆಗೆ ಬಂದರೆ, ಸ್ಟೂಡೆಂಟ್ಸಿಗೆ ಗೈಡ್ ಮಾಡಿದ್ದು ಕೂಡ ಅದನ್ನೇ, ಕ್ಲಿಯರ್ ಕಟ್ಟಾಗಿ ಫ್ಲಾಟಿಶ್ ಓಪನ್ ಆದರೆ ಅಪ್ ಟು this level, ಈ ಲೆವೆಲಿಗೆ ಬಂದರೆ ಈಸಿಯಾಗಿ ನಾವೊಂದು buying side pull back up side ಟ್ರೇಡ್ನ ನೋಡ್ಬೋದು, ವೆಯ್ಟ್ ಮಾಡಿ ಟ್ರೇಡ್ ಮಾಡಿ ಅಂತ. ಬಟ್ ಮಾರ್ಕೆಟ್ ಆ ಲೆವೆಲ್ ತನಕ ಬರಲಿಲ್ಲ. ಒಂದು second trade. So second mind set ಏನಿತ್ತು, ಸಪೋಸ್ ಮಾರ್ಕೆಟ್ ಇನ್ನೂ ಮೇಲಕ್ಕೆ ಬಂದರೆ ಡೆಫಿನೆಟಾಗಿ ಒಂದು ಪ್ರಾಫಿಟ್ ಬುಕ್ಕಿಂಗ್ ಬರುತ್ತೆ, ಆ ಪ್ರಾಫಿಟ್ ಬುಕ್ಕಿಂಗಲ್ಲಿ ಟ್ರೇಡ್ ಮಾಡೋಣ ಅಂತ. ಸೊ ಎಕ್ಸಾಕ್ಟ್ಲಿ ವೆಯ್ಟ್ ಮಾಡ್ತಾ ಇದ್ದೆ ನಾನು ಕೂಡ. ಮಾರ್ಕೆಟ್ ಕಂಟಿನ್ಯೂಸ್ ಆಗಿ ಅಪ್ಸೈಡ್ ಬಂದಾಗ let's see ಒಂದು ಪ್ರಾಫಿಟ್ ಬುಕ್ಕಿಂಗ್ ಸಿಗುತ್ತೆ. ಎಲ್ಲಿಂದ ಸಿಗುತ್ತೆ ಪ್ರಾಫಿಟ್ ಬುಕ್ಕಿಂಗ್ ಅನ್ನೋದು ಗೊತ್ತಿಲ್ಲ, ಅದೆಲ್ರಿಗೂ ಗೊತ್ತು. ಸೊ ನಾನು ಅಂದ್ಕೊಂಡಿದ್ದೆ ನನಗೆ ಈ ಲೈನಿಗೆ ಬಂದರೆ ಪ್ರಾಫಿಟ್ ಬುಕ್ಕಿಂಗ್ಗೆ ವೆರಿ ಈಸಿ ಆಗುತ್ತೆ, ಸೊ ಇಲ್ಲಿಂದ ಸಿಗ್ಬೋದೇನೋ ಅಂತ. ಸೊ ನಾನು ವೆಯ್ಟ್ ಮಾಡಬೇಕಾದ್ರೆ ಫಸ್ಟ್ ಕ್ಯಾಂಡಲ್ ಇಲ್ಲಿ ಹ್ಯಾಮರ್ ಆಯಿತು, ಬಟ್ ಟ್ರೇಡ್ ತೊಗೊಂಡಿಲ್ಲ. Because hammer ಆದರೂ ಕೂಡ ಮಾರ್ಕೆಟ್ ಬುಲ್ಲಿಶ್ ಆಗೋ ಚಾನ್ಸಸ್ ಜಾಸ್ತಿ ಇತ್ತು. ಕಂಟಿನ್ಯೂಸ್ ಆಗಿ ಕ್ಯಾಂಡಲ್ಸ್ ಮಾಡ್ಕೊಂಡು ಬಂದಿರೋದ್ರಿಂದ ಇನ್ನೊಂದು ಎಕ್ಸಾಸ್ಟಿಂಗ್ ಕ್ಯಾಂಡಲ್ ಬರೋ ಚಾನ್ಸಸ್ ಕೂಡ ಇದೆ ಅಂದ್ಕೊಂಡಿದ್ದೆ. ಯಾವಾಗ ಈ ಎಕ್ಸಾಸ್ಟಿಂಗ್ ಕ್ಯಾಂಡಲ್ ಬಂದು ಒಂದು ರೆಡ್ ಕ್ಯಾಂಡಲ್ ಆಯಿತು, it's a clear sign ನನಗೆ. ಸೊ ಮಾರ್ಕೆಟ್ ಇಲ್ಲಿಂದ ಒಂದು ರಿಟ್ರೇಸ್ಮೆಂಟ್ ಅಂತೂ ಕೊಡುತ್ತೆ ಅಂತ. ಸೊ ಎಕ್ಸಾಕ್ಟಾಗಿ ಮಾರ್ಕೆಟ್ ಇಲ್ಲಿ ಪುಲ್ ಬ್ಯಾಕ್ ಬಂದಾಗ ಒಂದು ಟ್ರೇಡ್ ತೊಗೊಂಡೆ, ಇಲ್ಲಿಗೆ ಬರೋಷ್ಟರಲ್ಲಿ ಒಂದು ಟ್ರೇಡ್ ಎಕ್ಸಿಟ್ ಆಗಿದ್ದೀನಿ. ಮತ್ತೆ ನಾನು ಸೆಕೆಂಡ್ ಟ್ರೇಡ್ ಎಲ್ಲಿಂದ ತೊಗೊಂಡಿದ್ದೀನಿ ಅನ್ನೋದು ಕೂಡ ಗೈಡ್ ಮಾಡ್ತೀನಿ ನೋಡಿ. ಅಗೇನ್ ಮಾರ್ಕೆಟ್ ನನಗೆ ಲೈಕ್ ಈ ಅಪ್ ಸೈಡಿಗೆ ಬಂದು ಮಾರ್ಕೆಟ್ ರಿಟರ್ನ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. So I took a trade again. Again ನಾನು ಈ ಲೆವೆಲಿಗೆ ಬರೋಷ್ಟರಲ್ಲಿ ಪ್ರಾಫಿಟ್ನ ಬುಕ್ ಮಾಡ್ಕೊಂಡಿದ್ದೀನಿ. ರೀಸನ್ ಕೂಡ ಇಷ್ಟೇ, because ನಿಮಗೂ ಡಿಫ್ರೆನ್ಸ್ ಏನು ಗೊತ್ತಾ, ನಮ್ಗಳಿಗೆ ಟ್ರೇಡ್ ಮಾಡೋದಕ್ಕೂ ನಿಮ್ಗೂ, ನೀವು ಆ್ಯಕ್ಚುಲಿ ಏನು ಮಾಡ್ತೀರಾ, ಮಾರ್ಕೆಟ್ ಕಂಟಿನ್ಯೂಸ್ ಆಗಿ ಮೇಲೆ ಹೋಗ್ತೈತೆ, ಸೊ ಇನ್ನೂ ಮೇಲೆ ಹೋಗುತ್ತೆ, ಇನ್ನೂ ಮೇಲೆ ಹೋಗುತ್ತೆ ಅನ್ನೋದು ತಪ್ಪದು. ಸೊ ಹೋಗುತ್ತೆ ಇಲ್ಲ ಅಂತಲ್ಲ, ಬಟ್ ಏನಂದರೆ ಹೋಗ್ಲಿಕ್ಕೆ ಅದಕ್ಕೊಂದು ರಿಟ್ರೇಸ್ಮೆಂಟ್ ಝೋನ್ ಬೇಕಲ್ವಾ. ವಿತೌಟ್ ರಿಟ್ರೇಸ್ಮೆಂಟ್ ಝೋನ್ ಎಲ್ಲಿಗೆ ಹೋಗುತ್ತೆ? ಸೊ ಎಲ್ಲಿ ಹೋದ್ರೂ ಅದು ಒಂದು ಪ್ಲೇಸಲ್ಲಿ ಟ್ಯಾಗಪ್ ಆಗಲೇಬೇಕು. ಸೊ ಅದೇ ಪ್ಲೇಸ್ನ ನಾನು ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಇಲ್ಲಿ ತೊಗೊಂಡಿದ್ದೀನಿ. ಸೊ ಅದಾದಮೇಲೆ ಮಾರ್ಕೆಟ್ ಮತ್ತೆ ಇಲ್ಲಿಂದ ರಿವರ್ಸಲ್ ಕೂಡ ಆಗ್ತಾಯಿದೆ. ರಿವರ್ಸಲ್ ಆಗ್ಲೂಬೋದು, ಇಲ್ಲೇ ಸೈಡ್ ವೇಸಾಗಿ ಕ್ಲೋಸ್ ಆಗ್ಲೂಬೋದು. Because ಇವತ್ತು ಎಕ್ಸ್ಪೈರಿ ಇರೋದ್ರಿಂದ ಮಾರ್ಕೆಟ್ ಮೋಸ್ಟ್ ಪ್ರಾಬಬ್ಲಿ ಸೈಡ್ ವೇಸಲ್ಲಿ ಕ್ಲೋಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೋಡೋಣ, ಎಕ್ಸ್ಪೈರಿ ಇರೋದ್ರಿಂದ ಮಾರ್ಕೆಟಲ್ಲಿ ಮೋಸ್ಟ್ ಪ್ರಾಬಬ್ಲಿ ಸೈಡ್ ವೇಸೇ ಇವತ್ತು ಕ್ಲೋಸಿಂಗ್ ಅಂತ. ಸೊ ಬಟ್ ಇದಾದಮೇಲೆ ಮತ್ತೆ ನಿಮ್ಗೆ ಎಲ್ಲೂ ಟ್ರೇಡ್ ಸಿಗೋದಿಲ್ಲ. ನಾನು ತುಂಬ ಜನ ಸ್ಟೂಡೆಂಟ್ಸ್ ಟ್ರೇಡ್ ಮೆಸೇಜ್ ನೋಡಿದ್ದೀನಿ, ಸರ್ ನಾವು ಈ ಬ್ರೇಕೌಟಲ್ಲಿ ಟ್ರೇಡ್ ತೊಗೊಂಡು ಅಂತ. ನೋಡಿ, ನೀವು ಬ್ರೇಕೌಟಲ್ಲಿ ಟ್ರೇಡ್ ತೊಗೊಂಡಿದ್ದೀರ ಇಲ್ಲ ಅಂತ ನಾನು ಹೇಳೋದಿಲ್ಲ, ಬಟ್ ನಿಮಗೆ ಇದು ಒಂದು ಲಕ್ಕಿ ಮೂವ್ ಇದು.
ಓಕೆನಾ? Because ಮಾರ್ಕೆಟಲ್ಲಿ ಪ್ರೀಮಿಯಮ್ ಅಷ್ಟು ಫಾಸ್ಟಾಗಿ ಮೂವ್ ಆಗೋದಿಲ್ಲ. ನೀವು ಬ್ರೇಕ್ಔಟಲ್ಲಿ ಟ್ರೇಡ್ ಮಾಡಿದ್ರು ಕೂಡ ಕಂಟಿನ್ಯೂಸ್ ಆಗಿ ಮೇಲಿರೋದ್ರಿಂದ ಅಷ್ಟು ಫಾಸ್ಟಾಗಿ ಪ್ರೀಮಿಯಮ್ಸ್ ಕೂಡ ಮೂವ್ ಆಗೋದಿಲ್ಲ. ಸ್ವಲ್ಪ ಕೇರ್ಫುಲ್ಲಾಗಿ ಟ್ರೇಡ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಇರುತ್ತೆ ಇಲ್ಲಿ. ಸೊ ಹಾಗಾಗಿನೇ ಅಷ್ಟು ಫಾಸ್ಟಾಗಿ ಪ್ರೀಮಿಯಮ್ ಕೂಡ ಮೂವ್ ಆಗೋದಿಲ್ಲ, ಅಷ್ಟು ಫಾಸ್ಟಾಗಿ ಲೈಕ್ ಅಪ್ಸೈಡ್ ಕೂಡ ಮೂವ್ ಆಗೋ ಇರೋದಿಲ್ಲ ಟ್ರೇಡಿಂಗ್ಸ್ ಅನ್ನೋದು ಈಸಿಯಾಗಿ ಗೊತ್ತಾಗ್ತಿದೆ ಅಲ್ಲಿ. ಸೊ ಹೋಪ್ ನಿಮಗೆ ಥಿಂಗ್ಸ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಮಾರ್ಕೆಟಲ್ಲಿ ಇವತ್ತು ಸಿಂಪಲ್ ಆ್ಯಂಡ್ ಈಸಿ ಟ್ರೇಡ್ ಇತ್ತು. I just finish my day. What happened in Bank Nifty? Bank ನಿಫ್ಟಿಯಲ್ಲಿ ಕೂಡ ಸೇಮ್ ಟು ಸೇಮು ಕಂಟಿನ್ಯೂಸ್ ಆಗಿ ಅಪ್ಸೈಡ್ ಮೂವ್ ಬಂದಿದೆ. ಅಪ್ಸೈಡ್ ಮೂವ್ ಬಂದು ಮಾರ್ಕೆಟಲ್ಲಿ ಅಲ್ಲಿ ಏನು ರಿಜೆಕ್ಷನ್ ಆಗಿದೆ ಅಲ್ಲ, ಸೇಮ್ ಇಲ್ಲೂ ಕೂಡ ರಿಜೆಕ್ಷನ್ಸ್ ತೋರಿಸ್ತಾ ಇದೆ. ಓಕೆನಾ? ಸೊ ಇದು ಕೂಡ ಸೇಮ್ ಅಪ್ಸೈಡ್ ಮೂವ್ ಬಂದ್ರೂ ಪ್ರೀಮಿಯಮ್ಸ್ಗಳು ಅಷ್ಟು ಫಾಸ್ಟಾಗಿ ಮೂವ್ ಆಗಿರೋದಿಲ್ಲ. ಏಕೆಂದರೆ ಇಲ್ಲಿಗೆ ಬಂದಮೇಲೆ ಎಕ್ಸಾಸ್ಟ್ ಆಗಲೇಬೇಕು. ಅದು ಕಂಟಿನ್ಯೂಸ್ ಅಪ್ಸೈಡ್ ಬಂದಾಗ ಒಂದು ಎಕ್ಸಾಸ್ಟ್ ಆಗಲೇಬೇಕು. ಅದು ಎಕ್ಸಾಸ್ಟ್ ಆಗಿದೆ ಮಾರ್ಕೆಟು. ಸೊ ಹಾಗಾಗಿನೇ ಅಪ್ಸೈಡ್ ಮೂವ್ ಬಂದ್ರೂ ನಿಮಗೂ ಪ್ರೀಮಿಯಮ್ಸ್ ಮೂವ್ ಆಗಲ್ಲ ಅಂತ ಟ್ರೇಡ್ ಮಾಡೋದು ತುಂಬಾ ಕಷ್ಟ. ಹೋಪ್ ನಿಮಗೆ ಲಾಜಿಕ್ ಕೂಡ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಓಕೆ, thank you. ಕಲಿಬೇಕು ಅನ್ನೋರು 10ನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು.